ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಓಪನ್.
ಮಹೀಂದ್ರ ಸುಪ್ರೋ ಅಲ್ಲ ಗಾಡಿ?
ಹಾಂ ಸರ್.
ಮಹೀಂದ್ರ ಸುಪ್ರೋ ಮಾಡಲ್ ಎಷ್ಟಂದ್ರೆ?
ಸರ್, ಎರಡು ಸಾವಿರದ ಇಪ್ಪತ್ತೆರಡು.
ಇಪ್ಪತ್ತೆರಡು. ಓನರ್ ಎಷ್ಟಾಗಿದ್ದಾರೆ?
Owner first owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
Sir, insure fresh insurance ಇದೆ.
ಇದು ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಸರ್, ಲೋನ್ ಇದೆ, ನಾಲ್ಕು ಎಪ್ಪತ್ತು ಲೋನ್ ಇದೆ ಇಕ್ವಿಟಾಸ್ ಬ್ಯಾಂಕಲ್ಲಿ.
ಇಕ್ವಿಟಸಲ್ಲಿ ಇದೆಯಾ?
ಹಾಂ, ಇಕ್ವಿಟಾಸಲ್ಲಿದೆ.
ಅದು ನಾಲ್ಕು ಎಪ್ಪತ್ತಾ?
ನಾಲ್ಕು ಲೋನ್ ಇದೆ ಸರ್.
ನಾಲ್ಕು ಎಪ್ಪತ್ತು. ಇದು ಏನು ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ ಸರ್, ಕಂಟಿನ್ಯೂ ಕೊಡಲ್ಲ, ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀನಿ.
ಹ್ಞೂ. ಇದು ಗಾಡಿ ಇಂಟೀರಿಯರ್ ಫೀಚರ್ಸ್ ಏನೇನು ಹಾಕ್ಸಿದ್ದೀರಾ ಒಳಗಡೆ?
ಸರ್?
ಫೀಚರ್ಸ್ ಏನೇನು ಹಾಕ್ಸಿದ್ದೀರಾ ಅಂತ.
ಸರ್, ಫೀಚರ್ಸು ಇದಿದೆ, ಮಾಮೂಲಿ ರಿವರ್ಸ್ ಕ್ಯಾಮ್ರಾ ಇದೆ.
ಹಾಂ.
ಆಮೇಲೆ ಜಿ ಪಿ ಎಸ್ ಟ್ರ್ಯಾಕ್ ಇದೆ.
ಹಾಂ ಹಾಂ
ಜಿ ಪಿ ಎಸ್ ಟ್ರ್ಯಾಕ್ ಹಾಕ್ಸಿದ್ದೀನಿ ಹಾಕ್ಸಿದ್ದೀನಿ ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ.
ಹಾಂ ಇದು Music player?
Music player sir ಇಲ್ಲ ಅನ್ಸುತ್ತೆ, ಮ್ಯೂಸಿಕ್ ಪ್ಲೇಯರ್ ಇಲ್ಲ.
ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ?
ಹಾಂ ಹಾಂ ಇಲ್ಲ.
ಹ್ಞೂ.
ಅಷ್ಟು ನಮ್ಮ ಡ್ರೈವರ್ ಓಡಿಸ್ತಾರೆ.
ಟೈರ್ಗಳನ್ನು?
ಹಾಂ ಸರ್.
ಟೈರ್ಸ್?
ಸರ್, ನೀವು ಗಾಡಿ ಇದೆ ಸರ್, ಬರೀ ಆರೇ ಸಾವಿರ ಓಡಿರೋದು ಕಿಲೋಮೀಟ್ರು.
ಅಷ್ಟೇನಾ?
ಒಂದು ವರ್ಷಕ್ಕೆ ಬರೀ ಆರೇ ಸಾವಿರ ಕಿಲೋಮೀಟ್ರ್ ಓಡಿರೋದು. ಓನ್ಲಿ ಸಿಟಿ, ದಿನ ಹತ್ತು ಕಿಲೋಮೀಟ್ರ್ ಹನ್ನೆರಡು ಕಿಲೋಮೀಟ್ರು.
ಹಾಂ ಹಾಂ ಹಾಂ
ನಮ್ಮದು L E D screen fit ಮಾಡಿದ್ದೆ ಅದಕ್ಕೆ.
ಹಾಂ
ಹಾಗಾಗಿ ನಾವು ಈಗ ಅದನ್ನು ವೆಹಿಕಲ್ ಕೊಡ್ತಾ ಇದ್ದೀವಿ ಸರ್.
ಹೌದಾ?
ಮಾಮೂಲಿ ಕಂಪ್ನಿಯಿಂದ ಹೆಂಗೆ ಬರುತ್ತೆ ತರ್ಟಿ, ಆ ಥರ ಕೊಡ್ತಾ ಇದ್ದೀವಿ ಸರ್.
ಇವಾಗ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಈ ಗಾಡಿ ಲೊಕೇಶನ್ ಬಂದು ತುಮಕೂರು.
ತುಮಕೂರು?
ತುಮಕೂರಲ್ಲಿ ಇದೆ.
ಅಲ್ಲೇ ಲೋಕಲ್ ಏನೋ ಹೊರಗಡೆ ಆಯ್ತಾ?
ಸರ್, ಇಲ್ಲ, ಸಿಟಿಯಲ್ಲಿ.
ತುಮಕೂರು ಸಿಟಿಲೇ ಇದೆಯಾ?
ತುಮಕೂರು ಸಿಟಿಲೇ ಇದೆ. ತುಮಕೂರು ಸಿಟಿ ಬಿಟ್ಟು ಎಲ್ಲೂ ಹೊರಗಡೆ ಹೋಗಿಲ್ಲ ಸರ್, ಓನ್ಲಿ ಸಿಟಿ.
ರೇಟ್ ಎಷ್ಟು ಹೇಳ್ತೀರಾ ಇದು ಗಾಡಿಗೆ?
ಸರ್, ಐದು ಎಂಬತ್ತು ಹೇಳ್ತಾ ಇದ್ದೀನಿ ಸರ್.
ಐದು ಎಂಬತ್ತು?
ಹಾಂ ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಮಾಡಿ ಕೊಡ್ತೀರಾ?
ಸರ್, ಐದು ನಾಲ್ಕು ಎಪ್ಪತ್ತು ಲೋನ್ ಇದೆಯಲ್ಲ ಸರ್, ನಾನು ಫೈನಲ್ ಆಗಿ ಹೇಳಿದೆ.
ಹಾಂ, ಇದೇ ಫೈನಲಾ?
ನೋಡೋಣ ಸರ್, ಹೆಚ್ಚು ಕಮ್ಮಿ ಮಾಡಿಸಿ, ಪರವಾಗಿಲ್ಲ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡಿ.
ಸರ್?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡಿ.
ಸರ್, ಖಂಡಿತ ಖಂಡಿತ ಮಾಡೋಣ.
Thank you.
Okay sir, okay.